ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆಂದ ಇದ್ದೀನಿ, ನೀವು ಚೆಂದ ಇದ್ದೀರಾ ಅಂದ್ಕೊಂಡು ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಬನ್ನಿ, Kabbalamma Kitchenಗೆ ಸ್ವಾಗತ ನಿಮಗೆ. ನಾನಿವತ್ತು ನೆಂಟರು ಯಾರನ್ನ ಬಂದರೆ ಸಡನ್ನಾಗಿ ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ಇರೋರು ಬೇಗ ಮಾಡ್ಕೋಬೋದು. ಅನ್ನ, ರಸ, ಕೋಸಂಬರಿ ಮಾಡ್ತೀನಿ. ಇಲ್ಲಿ ಬೇಳೆ, ಟೊಮೆಟೊ, ಎಣ್ಣೆ ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಬೇಯಕ್ಕೆ ಇಟ್ಟಿದ್ದೀನಿ. ಕೋಸಂಬರಿಗೆ ಬೇಳೆ ತೊಳೆದು ನೆನೆಸಿಟ್ಟಿದ್ದೀನಿ. ಸೌತೆಕಾಯಿ ಹಚ್ಕೊಂಡಿದ್ದೀನಿ, ಕ್ಯಾರೆಟ್ ತುರ್ಕೊಂಡಿದ್ದೀನಿ, ಮೆಣಸಿನ್ಕಾಯಿ ಹಚ್ಕೊಂಡಿದ್ದೀನಿ, ಕೊತ್ತಂಬರಿ ಇಟ್ಕೊಂಡಿದ್ದೀನಿ. ಬೇಳೆ ರಸಮ್ಗೆ ಮೆಣಸು, ಜೀರಿಗೆ, ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಮತ್ತು ಮಜ್ಜಿಗೆ ಒಗ್ಗರಣೆ ಹಾಕ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಕರಿಬೇವು ಒಗ್ಗರಣೆಗೆ ಸಾಸಿವೆ, ಎಣ್ಣೆ ಬೇಕಾಗುತ್ತೆ. ಹುಣ್ಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಬನ್ನಿ ಈಗ ಬೇಗ ಮಾಡೋದು ನೋಡ್ಕೊಳ್ಳೋಣ. ಬೇಳೆ ಬೇಯೋಷ್ಟ್ರಲ್ಲಿ ನಾನು ರಸಮ್ಗೆ ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ರಸಮ್ ಪೌಡ್ರ್ ಮಾಡೋಕ್ಕೆ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಮೂರಿದ್ರೆ ಸಾಕು. ಬೆಳ್ಳುಳ್ಳಿ ಒಂದು 3 ಗೆಡ್ಡೆ ತೊಗೊಂಡಿದ್ದೀನಿ. ನಾನಿವಾಗ ಒಂದು 10 ಜನಕ್ಕಾಗೋಷ್ಟು ರಸಮ್ ಮಾಡ್ತಾಯಿದ್ದೀನಿ. ಬನ್ನಿ ಇದನ್ನು ಪೌಡ್ರ್ ಮಾಡ್ಕೊಂಡು ಬರೋಣ. ನೋಡಿ, ಈಗ ಬೇಳೆ ಬೆಂದು ನುಣ್ಣಗಾಗಿದೆ, ತೆಗೆದಿಟ್ಕೊಂಡಿದ್ದೀನಿ. ನಾನು ಹೇಳಿದೆ 10 ಜನಕ್ಕೆ ರಸ ಮಾಡ್ತಾಯಿದ್ದೀನಿ ಅಂತೇಳಿ. 10 ಜನಕ್ಕೆ ರಸಕ್ಕೆ ಖಾರ ಮೆಣಸಿನ್ಕಾಯಿ ಒಂದು 15 ತೊಗೊಂಡಿದ್ದೀನಿ. 15 ಬೇಡ, ಒಂದು 12 ತೊಗೊಳ್ಳಿ ಸಾಕು. ಇದರಲ್ಲಿ 2 ಸ್ಪೂನ್ ಜೀರಿಗೆ, 3 ಸ್ಪೂನ್ ಜೀರಿಗೆ, 3 ಸ್ಪೂನ್ ಮೆಣಸಿದೆ. ಮತ್ತು ಒಂದು 3 ಬೆಳ್ಳುಳ್ಳಿ ಗೆಡ್ಡೆ ಇದೆ. ಅದನ್ನೆಲ್ಲ ನಾನು ಹಾಗೆ ಪುಡಿ ಮಾಡ್ಕೊಂಡು ಬಂದಿದ್ದೀನಿ, ಹುರಿದಿಲ್ಲ. ಈಗ ರಸ ಒಗ್ಗರಣೆ ಹಾಕೋಣ. ಎಣ್ಣೆ ಹಾಕ್ತಾ ಇದ್ದೀನಿ ರಸಕ್ಕೆ. ಬೇಳೆ ಬೆಂದಿದ್ದ ಕುಕ್ಕರಲ್ಲೇ ತೊಗೊಳ್ತಾ ಇದ್ದೀನಿ. ಎಣ್ಣೆ ಕಾಯಲಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾ ಇದ್ದೀನಿ. ಈಗ ಸ್ವಲ್ಪ ಇಂಗು ಹಾಕ್ತಾ ಇದ್ದೀನಿ. ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು. ನಾನು ಪುಡಿ ಮಾಡಿಟ್ಕೊಂಡಿದ್ದ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆನಲ್ಲಿ ಫ್ರೈ ಮಾಡ್ಕೊಳ್ಳೋಣ.
ಎಣ್ಣೆ ಆದಷ್ಟು ಸ್ವಲ್ಪ ಉಪಯೋಗಿಸ್ಕೊಳ್ಳೋದು ನೋಡಿ. ಇದಾಗಿದೆ. ಈಗ ಬೇಳೆ ಬೆಂದಿದ್ದು ನೀರು ಹಾಕ್ತಾಯಿದ್ದೀನಿ ನಾನು. ಬೇಯಿಸ್ಕೊಂಡಿದ್ನಲ್ಲ ಬೇಳೆ, ಅದನ್ನು ಹಾಕ್ತಾಯಿದ್ದೀನಿ. ನಾನು ಇದ್ರ ತುಂಬ ಬೇಳೆ ಬೇಯಿಸ್ಕೊಂಡಿದ್ದೆ, ಅದ್ರ ತುಂಬಾ ಎರಡರಷ್ಟು ನೀರು ಹಾಕಿದ್ದೀನಿ. ಒಟ್ಟು ಟೋಟಲ್ ಮೂರಾಯಿತು. ಒಂದು ಬಟ್ಲು ಬೇಳೆ ನೀರು, 2 ಬಟ್ಲು ಮಾಮೂಲಿ ನೀರು. ಈಗ ಇದು ಕುದಿಯಕ್ಕೆ ಬಿಡೋಣ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಸಾಕು. ಯಾಕಂದರೆ ಸಂಜೆ ನೀವೇನಾದರೂ ರಸಂ ಕಾಯಿಸೋದು ಮರ್ತೋಯ್ತು, ಸ್ವಲ್ಪ ಲೇಟ್ ಆಯಿತು ಅಂದರೆ ಹೀಗೆ ಇದ್ದರೆ ರಸ ಕೆಡಲ್ಲ. ಕಾಯಿ ತುರಿ ಹಾಕಿದ್ರೆ ರಸ ಕೆಡುತ್ತೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ. ಇಲ್ಲಿ ರಸ ಕುದಿಯೋಕೆ ಇಟ್ಟಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬಿಡೋಣ. ಈಗ ಈ ರಸ ಕುದಿಯೋಕ್ಕೋಸ್ಕರ ತೆಗೆದು ಪಕ್ಕಕ್ಕೆ ಇಡ್ತಾ ಇದ್ದೀನಿ ನಾನು. ಈಗ ಇಲ್ಲಿ ಕೋಸಂಬರಿ ಒಗ್ಗರಣೆ ಹಾಕ್ಕೊಳ್ಳೋಣ. ಬಾಣಲಿ ಇಡ್ತಾ ಇದ್ದೀನಿ. ಸ್ವಲ್ಪ ಸಂಡಿಗೆ ಇದೆ, ಅದನ್ನು ಸುಟ್ಕೊಂಡು ಆಮೇಲೆ ಇದು ಅದಕ್ಕೇ ಒಗ್ಗರಣೆ ಹಾಕ್ಕೊಳ್ತೀನಿ. ಬಾಣಲಿ ಕಾದಿದೆ, ಎಣ್ಣೆ ಹಾಕ್ತಾ ಇದ್ದೀನಿ. ಇಷ್ಟು ಎಣ್ಣೆ ಸಂಡಿಗೆ ಸುಡೋಕ್ಕೋಸ್ಕರ, ಒಗ್ಗರಣೆಗಲ್ಲ. ಇಲ್ಲಿ ಬೇಳೆ ನೆಂದಿದೆ. ನಾನು ಅದಕ್ಕೆ ಹೆಚ್ಕೊಂಡಿರೋ ಸೌತೆಕಾಯಿ, ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ. ಒಂದು 100 ಗ್ರಾಮ್ ಅಷ್ಟು ಬೇಳೆ ತೊಗೊಂಡಿದ್ದೀನಿ. ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜು. ಸ್ವಲ್ಪ ತೆಂಗಿನ ತುರಿ ಹಾಕ್ತಾಯಿದ್ದೀನಿ. ನೆನೆಸಿರೋ ಬೇಳೆಗೆ ಇಷ್ಟು ಹಾಕಿದ್ದೀನಿ.
ನೋಡಿ ಫ್ರೆಂಡ್ಸ್, ಮುಲ್ಲಂಗಿ ದಿನ ತಿನ್ನೋದ್ರಿಂದ ನಿಮಗೆ ಜೀರ್ಣ ಚೆಂದಾಗುತ್ತೆ. ದಿನ ಉಪಯೋಗಿಸಿ ಮುಲ್ಲಂಗಿನ ಕಟ್ ಮಾಡಿ ಹಸಿದೇ ತಿನ್ನಿ. ಬೇಕಾದರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಉಪಯೋಗಿಸಿ, ಸೌತೆಕಾಯಿ ಉಪಯೋಗಿಸಿ. ಬಿಸಿಲು ಕಾಲದಲ್ಲಿ ನಿಮಗೆ ಬೇಗ ಜೀರ್ಣನೂ ಆಗುತ್ತೆ, ಎದೆ ಉರಿ ಅದು ಎಲ್ಲ ಬರಲ್ಲ. ಸಣ್ಣನೂ ಸ್ವಲ್ಪ ಹಾಕ್ತೀರಾ ದಪ್ಪ ಇರೋರು. ನೋಡಿ, ಈಗ ಇದಕ್ಕೆ ನಾನು ಹುಣಸೆಹಣ್ಣು ಹುಳಿ ಹಾಕಿರಲಿಲ್ಲ, ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ನಾಟಿ ಟೊಮೆಟೊ ಹಾಕಿದ್ರೆ ಒಂದು ಸ್ವಲ್ಪ ಹುಣಸೆಹಣ್ಣು ಹುಳಿ ಸಾಕು. ಆಪಲ್ ಟೊಮೆಟೊ ಹಾಕಿದ್ರೆ ಒಂದು ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ಕೊಳ್ಳೇಬೇಕು ನೀವು, ಆಗಲೇ ರಸಮ್ ರುಚಿ ಬರೋದು. ಈಗ ಇಲ್ಲಿ ಎಣ್ಣೆ ಕಾದಿದೆ, ನಾನು ಸಂಡಿಗೆ ಹಾಕ್ತಾ ಇದ್ದೀನಿ. ಕೆಳಗೆ ತೋರಿಸ್ಬೇಡ, ನೆಲನೇ ತೋರಿಸ್. ಈಗ ಇಲ್ಲಿ ಸಂಡಿಗೆ ರೆಡಿಯಾಗಿದೆ. ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ. ಎಣ್ಣೆ ಜಾಸ್ತಿ ಇದೆ, ತೆಗಿತಾ ಇದ್ದೀನಿ. ನಾನೀಗ ಕೋಸಂಬರಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ಸಾಸಿವೆ ಹಾಕ್ತೀನಿ. ಸ್ವಲ್ಪ ಜೀರಿಗೆ, ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಇದೀಗ ಒಗ್ಗರಣೆ ಆಗಿದೆ, ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಕೋಸಂಬರಿ ರೆಡಿಯಾಗಿದೆ. ಈಗ ಮೊಸರು ಒಗ್ಗರಣೆ ಹಾಕ್ಕೊಳ್ತೀನಿ, ಎಣ್ಣೆ ಹಾಕ್ಕೊಳ್ತೀನಿ. ಸಾಸಿವೆ, ಇದು ಕೊತ್ತಂಬರಿ ಹಾಕ್ತಾಯಿದ್ದೀನಿ ಕೋಸಂಬರಿಗೆ. ಉಪ್ಪು ಹಾಕ್ಕೋಬೇಡಿ, ನೀವು ಊಟ ಮಾಡಬೇಕಾದ್ರೆ ಉಪ್ಪು ಹಾಕ್ಕೊಳ್ಳಿ. ಈಗಲೇ ಉಪ್ಪು ಹಾಕ್ಕೊಬಿಟ್ರೆ ನೀರು ಬಿಟ್ಕೊಬಿಡುತ್ತೆ ಎಲ್ಲ, ಆಮೇಲೆ ಟೇಸ್ಟ್ ಇರಲ್ಲ, ಚೆಂದಾಗೂ ಇರಲ್ಲ.
ಸಾಸಿವೆ ಸಿಡಿತಾ ಇದೆ. ಸ್ವಲ್ಪ ಜೀರಿಗೆ ಹಾಕ್ಕೊಳ್ತೀನಿ. ಒಂದು 3 ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು. ಈಗ ಇದು ರೆಡಿ ಆಗಿದೆ. ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಕೊತ್ತಂಬರಿ ಹಾಕ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈಗ ರೆಡಿ ಆಯಿತು. ಎಷ್ಟು ಬೇಗ ಆಯಿತು. ಯಾರನ್ನ ನೆಂಟರು ಮನೆಗೆ ಬಂದರೆ ಸಡನ್ನಾಗಿ ಮಾಡ್ಕೋಬೋದು. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಇಷ್ಟಿದ್ರೆ ಸಾಕು, ಊಟಕ್ಕೆ ರೆಡಿ ಆಗೋಯ್ತು. ಹೀಗಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರಿಗೂ ದೇವರ ಆಯುರ ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಶೇರ್ ಮಾಡಿ, ಬೆಲ್ ಐಕನ್ನು ಒತ್ತಿ. ಏನಾದರೂ ತಪ್ಪಿದರೆ ಕ್ಷಮಿಸಿ.